ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುನಂದ್ ಅವರ ಎಂಟ್ರಿ ಆಗ್ತದೆ. ಸುನಂದ್ ಅವರ ಎಂಟ್ರಿಯ ಜೊತೆಗೆ ಇಲ್ಲಿ ಭಾಗ್ಯನ ಅವತಾರನ ನೋಡಿ ತಾಂಡವ್ ತಂಡ ಹೊಡ್ತಿದ್ದಾರೆ. ಫೈನಲಿ ಆಕ್ಸಿಡೆಂಟ್ ಮಾಡಿಬಿಟ್ಲ ಭಾಗ್ಯ ತಾಂಡವ್ಗೆ. ತಾಂಡವ್ ಮತ್ತು ಭಾಗ್ಯ ಆನಿವರ್ಸರಿ ಸೆಲೆಬ್ರೇಷನ್ಗೆ ಭಾಗ್ಯ ತಾಂಡವ್ನ ಕರ್ಕೊಂಡು ಹೋಗ್ತಿರೋದು ಎಲ್ ಫೈನಲಿ ಭಾಗ್ಯ ತಾಂಡವ್ನ ನಡಕ್ಸೇ ಬಿಟ್ಲ. ಏನಾಯಿತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅಂದ್ಕೊಂಡಾಗೆ ಆಗಿದ್ರೆ ಖಂಡಿತ ಇಬ್ಬರ ಸಂಸಾರ ಕೂಡ ಚೆಂದ ಇರ್ತಿತ್ತು. ಆದರೆ ತಾಂಡವ್ನ ಆ ಒಂದು ಗುಣ ಇಡೀ ಮನೆಯನ್ನೇ, ಇಡೀ ಸಂಸಾರವನ್ನೇ ಅಲ್ಲೂಲ ಕಲ್ಲೂಲ ಮಾಡಿಬಿಡ್ದ. ಈ ಕಡೆ ಸುನಂದ್ ಅವ್ರಿಗೆ ಯಾವಾಗ ಪೂಜಾ ಫೋನಲ್ಲಿ ಎಲ್ಲ ಸತ್ಯ ಹೇಳಿಬಿಟ್ಲು, ತಾಂಡವ್ ಶ್ರೇಷ್ಠ ಮದುವೆ ಆಗ್ತಿತ್ತು, ನಾನು ಹೋಗಿ ಅತ್ತೆ ಅದನ್ನ ಮುರಿದು ಎಳ್ಕೊಂಡು ಮದ್ವೆ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ತನ್ನ ಮಗಳನ್ನ ಬದಲಾಯಿಸೋಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸುನಂದ ರೆಬೆಲ್ ಆದ್ರು. ಸುನಂದ ರಣಚಂಡಿ ಅವತಾರನ ತಾಳಿದ್ದೆ ಮನೆಗೆ ಎಂಟ್ರಿ ಕೊಟ್ಟೆ ಬಿಟ್ರು. ಎಂಟ್ರಿ ಕೊಡ್ತಿದ್ದಾಗೆ ಅಮ್ಮ ಫೋನಲ್ಲಿ ಈಗ ಮಾತಾಡಿದ್ಯಲ್ಲ, ಆಲ್ರೆಡಿ ಬಂದ್ಬಿಟ್ಯ, ಯಾಕಮ್ಮ ಬರೋಕ್ ಹೋದೆ ನೀನು, ಎಲ್ಲ ಕೂಡ ಸರಿ ಹೋಗ್ತಿತ್ತು ಅಂದಾಗ ಕಪ್ಪಾಳಕ್ಕೊಂದ್ರ ಬಾರ ಅಂತ ಹೇಳಿ ಬಾರಿಸ್ತಾರೆ ಸುನಂದವರು. ನೀನೇ ನನಗೆ ಹೇಳೋಕ್ ಬರೋದು, ನನಗೆಲ್ಲ ಕೂಡ ಗೊತ್ತಿದೆ, ಏನು ಮಾಡ್ತಿದ್ರ ನನ್ನ ಮಗಳ ಬದುಕಲ್ಲಿ ನೀವೆಲ್ಲ ಸೇರ್ಕೊಂಡು ಅಂತ ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೆ ಸುಂದ್ರಿ ಅವರು ಪೂಜಾ ಹೇಳಿದ್ದು ಸರಿಯಾಗೇ ಇದೆ ಅಲ್ವಾ ಅಂತ ಹೇಳೋಕೆ ಶುರು ಮಾಡ್ಕೋತಾರೆ. ಯಾರು ನೀನು, ಎಷ್ಟು ದಿನದಿಂದ ನನ್ನ ಮಗಳನ್ನ ನೋಡ್ತಾ ಇದೀಯ ನೀನು, ನೀನೇನು ಪೂಜೆ ಹೇಳೋದೆಲ್ಲ ಸರಿ ಅಂತ ಬಂದು ನನಗೆ ಹೇಳೋದು, ನಾನು ಅವ್ರ ಅಮ್ಮ, ನನ್ನ ಮಗಳ ಜೀವನ ಏನಾಗ್ತದೆ ಅನ್ನೋ ಸಂಕಟ ನನಗಿದೆ, ನೀನು ಯಾರು ಹೇಳೋಕೆ, ಮೂರನೇ ವ್ಯಕ್ತಿ ಮೂರನೇ ವ್ಯಕ್ತಿ ಥರ ಇರುವ, ಅದನ್ನ ಬಿಟ್ಟು ನನ್ನ ಹತ್ರ ಮಾತಾಡೋಕೆ ಬರಬೇಡ ನೀನು ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಕುಸುಮ ಅವ್ರು ಕೂಡ ಬರ್ತಾರೆ. ಕುಸುಮ ಅವ್ರು ನೋಡ್ತಿದ್ದಾಗೆ ಈ ಕಡೆ ಸುನಂದ್ ಅವರು ರೆಬಲ್ ಆಗ್ತಿದ್ದಾರೆ. ಈ ಕಡೆ ಕುಸುಮ ಅವರು ಯಾಕ್ರಿ ಸುನಂದ್ ಅವರು ಈ ರೀತಿ ಕಿರ್ಚ್ಕೋತಿದ್ರ ಅಂದಾಗ ಕಿರ್ಚ್ಕೊಳ್ದೆ ಏನು ಮಾಡಲಿ ಕುಸುಮ ಅವರೇ, ನನ್ನ ಮಗಳು ಬದುಕಿಗೆ ಏನಾಗಿದೆ ಇವತ್ತು, ನನ್ನ ಮಗಳು ಯಾವ ತಪ್ಪು ಮಾಡಿರೋದಕ್ಕೆ, ನಿಮ್ಮ ಮಗ ಮಾಡಿರೋ ತಪ್ಪಿಗೆ ನನ್ನ ಮಗಳೇ ಯಾಕೆ ಬದಲಾಗಬೇಕು? ನಿಜ ಹೇಳಬೇಕು ಅಂದರೆ ನಿಮ್ಮ ಮಗನಿಗೆ ಹೊಡೆದು ಬಡ್ದು ಬುದ್ಧಿ ಹೇಳಬೇಕು, ಅವ್ನು ಮಾಡಿರೋ ಕರ್ಮನ ಅವ್ನಿಗೆ ಅರ್ಥ ಮಾಡಿಸಿ ಅವನ್ನ ಸರಿ ದಾರಿ ಕರ್ಕೊಂಡು ಬರಬೇಕು. ಅದನ್ನು ಬಿಟ್ಬಿಟ್ಟು ನನ್ನ ಮಗಳನ್ನ ಕಾರ್ ಡ್ರೈವಿಂಗ್ ಕಳಿಸೋದು, ಬೇರೆ ಬೇರೆ ಬಟ್ಟೆ ತಂದು ಕೊಡೋದು, ಜೊತೆಗೆ ಅವಳನ್ನು ಡ್ಯಾನ್ಸ್ ಕ್ಲಾಸಿಗೆ ಕಳಿಸೋದು, ಏನಿದೆಲ್ಲ ಚಂದ, ನನ್ನ ಮಗಳು ಯಾಕೆ ಬದಲಾಗಬೇಕು, ನನ್ನ ಮಗಳು ನನ್ನ ಮಗಳಾಗೆ ಇರಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಸುನಂದ್ ಅವರು ಏನು ಮಾತಾಡ್ತಿದ್ರ ನೀವು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳ್ತಿರ್ತಾರೆ. ಬಟ್ ಅದ್ರ ನಡುವೆ ನನಗೆಲ್ಲ ಗೊತ್ತಿದೆ ಕುಸುಮ ಅವರೇ ಅಂತ ಸುನಂದ್ ಅವರು ಹೇಳಿದ ತಕ್ಷಣ ಈ ಕಡೆ ಪೂಜಾ ಹೌದು ಅತ್ತೆ, ಅಮ್ಮಂಗೆ ಎಲ್ಲ ವಿಷಯ ಗೊತ್ತಾಗಿದೆ ಅನ್ನೋದನ್ನ ಕನಸಿನಲ್ಲೇ ತಿಳಿಸ್ತಾಳೆ. ತಿಳಿಸ್ತಿದ್ದಾಗೆ ಈ ಕಡೆ ಕುಸುಮ ಅವರು ನೋಡಿ ಸುನಂದ್ ಅವರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಸಮಾಧಾನವಾಗಿರಿ ಅಂತಿದ್ದಾರೆ. ಅಷ್ಟರಲ್ಲಿ ಧರ್ಮಾಂಕಲ್ ಕೂಡ ಬರ್ತಾರೆ. ಧರ್ಮಾಂಕಲ್ ಕೂಡ ನಮ್ಗೆ ಅರ್ಥ ಆಗುತ್ತೆ ನಿಮ್ಮ ನೋವು ಏನು ಅಂತ, ಖಂಡಿತವಾಗ್ಲೂ ನೋವಾಗುತ್ತೆ, ನಾವಿಲ್ಲ ಅಂತಿಲ್ಲ, ಸ್ವಲ್ಪ ಸಮಾಧಾನವಾಗಿ ಮಾತನಾಡಿ ಸಮಾಧಾನ ಮಾಡ್ಕೊಳ್ಳೇಬೇಕಲ್ವಾ ಅಂತ ಹೇಳ್ತಿದ್ದಾರೆ ಧರ್ಮ.
ಅವರು ಈ ಕಡೆ ಬೀಗ್ರೆ ಏನು ಮಾತಾಡ್ತಿದ್ರ ನೀವೆಲ್ಲ? ನನ್ನ ಸಂಕಟ ಎಷ್ಟಾಗ್ತಿದೆ ಗೊತ್ತಾ? ನನ್ನ ಮಗಳ ಜೀವನನ ನೆನೆಸ್ಕೊಂಡ್ರೆ ನಾನು ಅಷ್ಟು ಮಟ್ಟಿಗೆ ಹೇಳ್ದೆ ಆ ಶ್ರೇಷ್ಠನ ಮನೆಗೆ ಬರಬೇಕಾದ್ರೇನೆ ಆ ಶ್ರೇಷ್ಠ ಸರಿ ಇಲ್ಲ ಅಂತ. ಆದರೆ ನೀವು ಏನೇ ಹೇಳಿದ್ರಿ ಕುಸುಮ ಅವರೇ, ನನ್ನ ಮಗ ಸಾಚ, ಶ್ರೇಷ್ಠ ಮತ್ತು ನನ್ನ ಮಗ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸು, ಯಾಕೆ ರೀತಿ ಎಲ್ಲ ಡೌಟ್ ಬರ್ತೀರಾ? ನನ್ನ ಮಗ ನನ್ನ ಮಾತನ್ನೇ ಮೀರೋನಲ್ಲ, ನನ್ನ ಮಗ ಶ್ರೀರಾಮಚಂದ್ರ ಹಾಗೆ ಹೀಗೆ ಅಂತ ಮಾತಾಡಿದ್ರಲ್ಲ, ಇವತ್ತೇನು ಹೇಳ್ತೀರಾ? ಮದುವೆ ತನಕ ಹೋಗಿದೆ, ಆದರೂ ಕೂಡ ಇದು ಯಾವುದೇ ವಿಷಯ ನನ್ಗೆ ಗೊತ್ತಿಲ್ಲ. ಅವತ್ತು ಯಾಕೆ ಹೋದೆ ಗೊತ್ತಾ? ನಿಮ್ಮ ಮಗ ನನಗೆ ಅವಮಾನ ಮಾಡಿದಾಗ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನನ್ನ ಮಗಳ ಬದುಕನ್ನು ಕಾಪಾಡ್ತೀರಾ ಅಂತ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೋದೆ. ಆದರೆ ಇವತ್ತು ನನ್ನ ಮಗಳ ಬದುಕು ಏನಾಗಿದೆ? ನಿಮಗೆ ಬೇಕಾಗಿರೋದು ನಿಮ್ಮ ಮಗ ಜೀವನ ಸರಿ ಹೋಗಬೇಕು ಅನ್ನೋದು ಹೊರತು ನನ್ನ ಮಗಳ ಬದುಕು ಸರಿ ಹೋಗಬೇಕು ಅನ್ನೋದಲ್ಲ. ನಿಮಗೆ ನಿಮ್ಮ ಮಗನ ಬದುಕು ಸರಿ ಹೋಗಬೇಕು, ಅದಕ್ಕೆ ಇಷ್ಟನ್ನೆಲ್ಲ ಮಾಡ್ತೀರಾ ಅಲ್ವಾ? ನನ್ನ ಮಗಳನ್ನ ಯಾಕೆ ಬದಲಾಯಿಸ್ತಿದ್ರ ನೀವು? ನನ್ನ ಮಗಳು ಇದ್ದಾಗ ಇರ್ಬೇಕು, ಅವಳು ಆಗಿದ್ರೇನೆ ಅವಳು ಚಂದ, ಅದನ್ನ ಬಿಟ್ಟು ಅವಳನ್ನ ಯಾಕ್ರಿ ಬದಲಾಯಿಸ್ತಿದ್ರ ನೀವು? ನಿಮ್ಮ ಮಗನ ಬದಲಾಯಿಸ್ಕೊಡಿ ಅಂತ ಸುನಂದವರು ಜೋರು ಮಾಡಿ ಮಾತನಾಡ್ತಿದ್ದಾರೆ. ಅವನೊಬ್ಬ ನಾಲಾಯಕು ಹಾಗೆ ಹೀಗೆ ಅಂತ ತುಂಬ ಹೀನವಾಗಿ ತಾಂಡವ್ ಬಗ್ಗೆ ಮಾತಾಡ್ತಿದ್ರೆ ಈ ಕಡೆ ಕುಸುಮ ಅವರು ಏನು ಮಾತಾಡ್ತಿದ್ರ ಸುನಂದ್ ಅವರೇ? ಯಾಕೆ ಅಳಿಯ ಅವನು, ಅಳಿಯಂಗ್ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಹೇಳಿದಾಗ ಯಾವ ಸೀಮೆ ಅಳಿಯ ಅವನು, ಯಾವ ಸೀಮೆ ಅಳಿಯ? ನನ್ನ ಮಗಳ ಬದುಕೆ ಇವತ್ತು ಬೀದಿಗೆ ಬಂದು ನಿಂತಿದೆ, ಅವನಿಗೆ ಮರ್ಯಾದೆ ಕೊಡ್ಬೇಕಾ? ನನ್ನ ಮಗಳಿಗೆ ದ್ರೋಹ ಮಾಡಿ ಇನ್ಯಾವಳನ್ನೋ ಇಟ್ಕೊಂಡು ಇನ್ಯಾವಳನ್ನೋ ಕಟ್ಕೊಳಕ್ ಹೋದವನಿಗೆ ನಾನು ಮರ್ಯಾದೆ ಕೊಡ್ಬೇಕಾ ಅಂತ ಸುನಂದ್ ಅವರು ಮಾತಾಡ್ತಿದ್ದಾರೆ. ಈ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ ಅರ್ಥ ಆಗುತ್ತೆ, ಅವಳು ಕೂಡ ನಮ್ಮ ಮಗಳ ನಮ್ಮ ಮಗಳು ಅಂತಾನೆ ಅನ್ಕೊಂಡಿದೀವಿ, ನಮ್ಮ ಮಗ ಮಾಡಿರೋದು ಸರಿ ಅಂತ ಹೇಳ್ತಿಲ್ಲ, ಏನು ತಪ್ಪಾಗಿದೆಯೋ ಖಂಡಿತ ಅದು ಎಲ್ಲವೂ ಕೂಡ ತಪ್ಪು ಅಂತಾನೆ ನಾವು ಕೂಡ ಹೇಳ್ತಿದ್ದೀವಿ. ಆದರೆ ಎಲ್ಲವನ್ನೂ ಕೂಡ ಸರಿ ಮಾಡೋ ಪ್ರಯತ್ನ ನಡೀತಿದ್ದೀವಿ, ಎಲ್ಲವೂ ಕೂಡ ಸರಿ ಆಗ್ತಿದೆ. ಖಂಡಿತವಾಗ್ಲೂ ಸುನಂದ್ ಅವರೇ ನಮ್ಮ ಮಾತನ್ನ ನಂಬಿ ಅರ್ಥ ಮಾಡ್ಕೊಳ್ಳಿ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಇದೆಲ್ಲ ಆಗಿದ್ದು ನಿಮ್ಮಿಂದಾನೇ, ಇವತ್ತು ನನ್ನ ಮಗಳು ಪರಿಸ್ಥಿತಿ ಈ ರೀತಿ ಆಗೋದಕ್ಕೆ ನೀವೇ ಕಾರಣ ಅಂತ ಹೇಳ್ತಿದ್ರೆ ಈ ಕಡೆ ಪೂಜೆ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ ಕಪ್ಪಾಳಕ್ಕೆ ಬಾರಿಸ್ತೀನಿ ಇನ್ನೊಂದು ನಾನು ನಿನಗೆ ಅಂತಾರೆ ಸುನಂದ್. ಸುಂದ್ರಿ ಅವರು ಹೇಳಿದ್ದಕ್ಕೆ ಸುಂದ್ರಿ ಅವ್ರಿಗೂ ಕೂಡ ರೇಗ್ ಬಿಡ್ತಾರೆ ಸುನಂದ್ ಅವರು. ಜೊತೆಗೆ ಏನು ಹೇಳ್ತಿದ್ರ ಸುನಂದ್ ಅವರೇ, ನಾನು ಕಾರಣನಾ ಅಂತ ಕುಸುಮ ಅವ್ರು ಕೇಳಿದ್ದಕ್ಕೆ ಹೌದು ನೀವೇ ಕಾರಣ, ನಾನು ಅಷ್ಟು ಬಗೆಯಿಂದ ಅವತ್ತು ಅಷ್ಟೆಲ್ಲ ಹೇಳಿದಾಗ ನೀವು ತಿದ್ಕೊಂಡಿದ್ದಿದ್ರೆ, ಅರ್ಥ ಮಾಡ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಇಂಥ ಪರಿಸ್ಥಿತಿ ಬರ್ತಿತ್ತಾ? ನಿಮ್ಮ ಕುರುಡ ನಂಬಿಕೆನೆ ಇವತ್ತು ನಮ್ಮ ಮಗಳ ಬದುಕನ್ನ ಇಂಥ ಸ್ಥಿತಿಗೆ ತಳ್ಳಿಟ್ಟಿರೋದು. ನೀವವತ್ತು ನಿಮ್ಮ ಮಗನ ಸಾಚಾ ಅಂತ ನಂಬ್ಕೊಂಡು ಕೂತರಲ್ಲ, ಅದಕ್ಕೆ ಇವತ್ತು ನನ್ನ ಮಗಳ ಬದುಕು ಈ ಮಟ್ಟಕ್ಕೆ ಬಂದು ನಿಂತಿದೆ ಅಂದಾಗ ಎಲ್ಲ ಕೂಡ ಸರಿ ಹೋಗ್ತದೆ ಕುಸುಮ ಅವರೇ, ದಯವಿಟ್ಟು ಸಾರಿ ಸುನಂದ್ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಗಂಗೆ ಈಗ ಭಾಗ್ಯ ಮೇಲೆ ನಿಜವಾಗ್ಲೂ ಪ್ರೀತಿ ಬರ್ತದೆ. ಅವಳಿಗೋಸ್ಕರ ಪಾರ್ಟಿ ಅರೇಂಜ್ ಮಾಡಿದ ಗೊತ್ತಾ, ಅವಳು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ಲು ಅನ್ನೋ ಕಾರಣಕ್ಕೆ. ಜೊತೆಗೆ ಇವಾಗ ಕೂಡ ಕರ್ಸ್ಕೊಂಡಿದ್ದಾನೆ ಗೊತ್ತಾ, ನಿಜವಾಗ್ಲೂ ನಮ್ಮ ಮಗ ಬದಲಾಗ್ತಿದ್ದಾನೆ, ಅವನಿಗೆ ಭಾಗ್ಯ ಅಂದರೆ ತುಂಬ ಇಷ್ಟ ಆಗ್ತದೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಏನು ಯೋಚನೆ ಮಾಡಬೇಡಿ, ನಾವಿದ್ದೀವಿ, ನಾವೆಲ್ಲ ಕೂಡ ಸೇರಿಕೊಂಡು ಖಂಡಿತವಾಗ್ಲೂ ಭಾಗ್ಯ ಮತ್ತು ಅವನ ಬದುಕನ್ನ ಖಂಡಿತ ಸರಿ ಮಾಡೋಣ. ಖಂಡಿತ ನಿಮ್ಮ ಮಗಳಿಗೆ ಅನ್ಯಾಯ ಆಗೋದಕ್ಕೆ ನಾವಂತೂ ಖಂಡಿತ ಬಿಡುವುದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಕುಸುಮರು. ಕೈ ಮುಗ್ದು ಕೇಳ್ಕೊತಿದ್ದಾರೆ. ಈ ಕಡೆ ಸುನಂದವರು, ದಯವಿಟ್ಟು ಕುಸುಮ ಅವರೇ, ನೀವು ಈ ರೀತಿ ಕೈ ಮುಗಿಯೋದು ನನಗಿಷ್ಟ ಆಗೋದಿಲ್ಲ, ಆದರೆ ನನ್ನ ಮಗಳು ಬದುಕು ಈ ರೀತಿ ಆಗ್ತದೆ, ನಂಗೆ ನಿಜವಾಗ್ಲೂ ಸಂಕಟ ಆಗ್ತದೆ ಅಂದಾಗ ಅದನ್ನೇ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಎಲ್ಲ ಸು ಕೂಡ ಸರಿ ಹೋಗ್ತದೆ, ನನ್ನ ಮಗ ಕೂಡ ತಾಂಡವ್ ಬದಲಾಗ್ತಿದ್ದಾನೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡ್ತಿದ್ದಾರೆ ಕುಸುಮ ಮತ್ತು ಧರ್ಮಾಕರ್. ಬಟ್ ಅತ್ತ ಕಡೆ ಏನು ಸರಿ ಹೋಗ್ತಿದ್ಯೋ ಏನೋ, ಈ ಕಡೆ ತಾಂಡವ್ ಶ್ರೇಷ್ಠ ಜೊತೆ ರೆಸಾರ್ಟಿಗೆ ಬಂದಿರೋ ವಿಷಯ ಮನೆಯವ್ರಿಗಂತೂ ಗೊತ್ತಿಲ್ಲ, ಅವ್ರು ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ, ನಮ್ಮ ಮಗಂಗೆ ಸೊಸೆ ಮೇಲೆ ಪ್ರೀತಿ ಬಂದ್ಬಿಟ್ಟು ಕರೆಸ್ಕೊಂಡ್ಬಿಟ್ಟಿದ್ದಾನೆ ಅಂತ. ಈ ಕಡೆ ಭಾಗ್ಯ ಅಂತೂ ಫುಲ್ ರಿಬಲ್ ಆಗಿದೆ. ಈ ಕಡೆ ನಾನು ಕಾರ್ ಡ್ರೈವ್ ಮಾಡ್ತೀನಿ ಅಂದಾಗ ನಿನಗೆಲ್ಲಿ ಬರುತ್ತೆ ಕಾರ್ ಡ್ರೈವಿಂಗ್ ಅಂತ ತಾಂಡವ್ ಕೇಳ್ತಿದ್ದಾರೆ. ನಂಗೆ ಬರುತ್ತೆ ಬನ್ನಿ ಅಂತ ಹೇಳಿ ಎಳೆದು ಬಿಸಾಡ್ತಾಳೆ. ಆ ಕಡೆ ಬಿಸಾಡಿ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ್ರೆ ಈ ಕಡೆ ತಾಂಡವ್ ನನ್ನೇ ಬಿಸಾಡ್ತೀಯ, ಎಷ್ಟು ಕೊಬ್ಬಿರ್ಬೇಕು ನಿನಗೆ, ಏನಾಗಿದೆ ನಿನಗೆ, ದೆವ್ವಗೆ ಇಟ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ, ಮೊದಲು ಸೀಟ್ ಬೆಲ್ಟ್ ಹಾಕೋಬೇಕಲ್ವ, ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ಹೇಳಿ ಹಾಕಿಸ್ತಾಳೆ. ತದನಂತರ ಡ್ರೈವ್ ಮಾಡ್ತಿದ್ದಾಳೆ. ಲೆಫ್ಟ್ ರೈಟ್ ಹೋಗು, ಲೆಫ್ಟ್ ಹೋಗು, ರೈಟ್ ಹೋಗು ಅಂತ ತಾಂಡವ್ ಹೇಳ್ತಿದ್ದಾರೆ. ಭಾಗ್ಯ ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಿದ್ದಾರೆ. ಈ ಕಡೆ ನನ್ನೇ ನೋಡಿಕೊಂಡು ಏನು ಮಾಡ್ತಿದ್ಯಾ, ನನ್ನ ನೋಡ್ಕೊಂಡು ಗಾಡಿ ಓಡಿಸ್ತಿದ್ಯಲ್ಲ, ರೋಡ್ ಕಡೆ ನೋಡ್ಕೊಂಡು ಅಲ್ವಾ ಗಾಡಿ ಓಡಿಸೋದು ಅಂದಲ್ಗ ರೋಡ್ ಕಡೆನೇ ನೋಡ್ಕೊಂಡು ಗಾಡಿ ಓಡಿಸ್ತಿರೋದಲ್ವ, ಚೆನ್ನಾಗಿ ಓಡಿಸ್ತಿದ್ದೇನೇನ್ರಿ ಅಂತ ಭಾಗ್ಯ ತುಂಬ ಸರ್ಕ್ಯಾಸ್ಟಿಕ್ ಆಗಿ ಮಾತಾಡ್ತಿದ್ದಾರೆ. ತಾಂಡವ್ಗೆ ಏನೊಂದು ಅರ್ಥ ಆಗ್ತಿಲ್ಲ, ಒಳ್ಳೆ ಯಾಕೆ ಹುಚ್ಚಿ ಥರ ಆಡ್ತಾ ಇದೆಯಾ ನೀನು ಅಂತಷ್ಟೇ ತಾಂಡವ್ ಕೇಳ್ತಿದ್ದಾರೆ. ಜೊತೆಗೆ ನೆಟ್ಟಿಗೆ ಓಡಿಸು, ಆಮೇಲೆ ಮಾರಾಯ್ತಿ ಹೆಂಗೆಂಗೋ ಓಡಿಸ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ಹೌದಾ ಅಂತ ಹೇಳಿ ಏನು ಫುಲ್ ಕಾರ್ನ ಡ್ರೈವ್ ಮಾಡ್ತಿದ್ದಾರೆ ರ್ಯಾಶ್ ಆಗಿ. ಈ ಕಡೆ ತಾಂಡವಂತೂ ಬೆಚ್ಚು ಬೆಂದು ಬೆಂಡಾಗ್ತಿದ್ದಾರೆ. ಜೊತೆಗೆ ಈ ಅಲ್ಲಿ ಲಾರಿ ಇದೆ ಕಣೆ ಅಂತ ಹೇಳುವಷ್ಟರಲ್ಲಿ ಹೋಗಿದ್ದೆ ಭಾಗ್ಯ ಡಮಾರ್ ಅಂತ ಲಾರಿ ಹತ್ರಕ್ಕೆ ಹೋಗಿ ಗುದ್ದು ಬಿಡ್ತಾರೆ. ತಾಂಡವ್ ಕಿಟಾರ್ ಅಂತ ಕಿರ್ಚ್ಕೊಂಡ್ರೆ ಈ ಕಡೆ ಭಾಗ್ಯ ಗಾಡಿಗೆ ಗುದ್ದೆ ಇಲ್ಲ, ಒಂದಿಷ್ಟೇ ಎಳೆ ಅಂತರದಲ್ಲಿ ನಿಲ್ಲಿಸಿದ್ದಾರೆ. ಹೇಗೆ ನಂಗೆ ತುಂಬ ಚೆನ್ನಾಗಿ ಗಾಡಿ ಓಡಿಸ್ತೀನಲ್ವಾ ಅಂತ ತೋರಿಸ್ತಿದ್ದಾರೆ ಭಾಗ್ಯ ಅವರು. ಈ ಕಡೆ ನೀನು ಗಾಡಿ ಓಡಿಸೋದ್ರಲ್ಲಿ ನಡಿ ಮನೆಗೆ, ಮೊದಲು ಮನೆಗೆ ಹೋಗಬೇಕು ಅಂತ ತಾಂಡವ್ ಹೇಳ್ತಾ ಇದ್ರೆ ನಾಳೆ ಏನಿದೆ ಅಂತ ಗೊತ್ತಾ ಅಂತ ಭಾಗ್ಯಕ್ಕೆ. ಅದಕ್ಕೆ ಈ ಕಡೆ ತಾಂಡವ್ ಏನಿದೆ ಸುಮ್ಮನೆ ನಡಿ ಮನೆಗೆ ಅಂದಾಗ ನಾಳೆ ನನ್ನ ನಿಮ್ಮ ಮದುವೆ ದಿನ ಅಂದಾಗ ಗೊತ್ತು, ಈಗ ಏನೀಗ ಸುಮ್ಮನೆ ನಡಿ ಅದ್ರಲ್ಲಿ ಏನಿದೆ ಅಂತ ಹೇಳ್ತಾರೆ ತಾಂಡವ್. ಅದ್ರಲ್ಲಿ ಏನಿದೆ ಅಂದರೆ ನಾವು ಶಾಪಿಂಗ್ ಹೋಗಬೇಕು, ಬಟ್ಟೆ ತಗೋಬೇಕು ನಾಳೆಗೋಸ್ಕರ ಅಂದಾಗ ಯಾವ ಶಾಪಿಂಗ್ ಶಾಪಿಂಗು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ಅಂದಾಗ ಇಲ್ಲ ನಾಳೆ ನಾವು ಅದನ್ನು ಸ್ಪೆಷಲ್ ಆಗಿ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನಡೀರಿ ನಾವು ಶಾಪಿಂಗ್ ಹೋಗಬೇಕು ಅಂತ ಹೇಳಿ ಈ ಕಡೆ ತಾಂಡವ್ನ ಕರ್ಕೊಂಡು ಮಾಲ್ಗೆ ಹೊರಟೆ ಬಿಡ್ತಾರೆ ಭಾಗ್ಯ. ಹಾಗಿದ್ರೆ ಫೈನಲಿ ವೆಡ್ಡಿಂಗ್ ಆ್ಯನಿವರ್ಸರಿ ದಿನದಂದು ಭಾಗ್ಯ ಎಲ್ಲರನ್ನೂ ಇನ್ವೈಟ್ ಮಾಡೋದ್ರ ಜೊತೆಗೆ ಶ್ರೇಷ್ಠನೂ ಕೂಡ ಇನ್ವೈಟ್ ಮಾಡೋದ್ರ ಮುಖಾಂತರ ಇಲ್ಲಿ ತಾಂಡವ್ ಶ್ರೇಷ್ಠ ನಡುವೆ ನಡೆದಿರೋ ಸತ್ಯ ಏನು ಅನ್ನೋ ಸತ್ಯವನ್ನ ಮನೆಯವ್ರು ಎಲ್ಲರ ಮುಂದೆ ಕೂಡ ಬಿಚ್ಚಿಡೋದ್ರ ಮುಖಾಂತರ ತನ್ನ ದೊಡ್ಡ ನಿರ್ಧಾರವನ್ನ ತಿಳಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಆ ಒಂದು ಮಹಾನ್ ನಿರ್ಧಾರ, ಮಹಾನ್ ಘಟ್ಟ, ಭಾಗ್ಯ ಬದುಕಿನ ಮಹಾನ್ ತಿರುವು ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಾಗತ್ತೆ ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಒಂದು ನಾವು ಈಚೆಗೆ ವೇಟ್ ಮಾಡೋದನ್ನ.